ನಮಸ್ಕಾರ. ದೈವ ದೇವರು ಪದೇ ಪದೇ ಕನಸಿನಲ್ಲಿ ಬಂದರೆ ಏನರ್ಥ? ನಮ್ಮ ಮನೆಯ ದೈವ ಆಗಿರ್ಬೋದು, ನಾವು ಆರಾಧನೆ ಮಾಡಿಕೊಂಡು ಬಂದಿರತಕ್ಕಂಥ ದೇವರು ಆಗಿರ್ಬೋದು, ಮನೆಯಲ್ಲಿರ್ತಕ್ಕಂಥ ಆ ಶಕ್ತಿ ಆಗಿರ್ಬೋದು, ನಿಮ್ಮ ಕನಸಿನಲ್ಲಿ ಬಂದಾಗ ಅದರ ಅರ್ಥ ಏನು? ಸೊ ನಮಗೆ ತುಂಬ ಸಲ ಕೆಲವರಿಗೆ ದೇವಸ್ಥಾನದ ಕನಸು ಬೀಳ್ತದೆ, ಮತ್ತು ಕೆಲವರಿಗೆ ದೇವರ ಕನ ದೈವದ ಕನಸು ಬೀಳುತ್ತೆ, ಮತ್ತು ಇನ್ನು ಕೆಲವರಿಗೆ ತನ್ನ ಮನೆಯಲ್ಲಿರ್ತಕ್ಕಂಥ ದೈವರನ್ನು ರಕ್ಷಣೆ ಮಾಡಿದಾಗ ಕನಸು ಬೀಳುತ್ತೆ. ಸೊ ಈ ಎಲ್ಲ ಕನಸಿನ ಒಳ ಅರ್ಥೇನು, ಅದನ್ನು ಡಿಕೋಡ್ ಮಾಡಿ ಯಾವ ರೀತಿ ನೋಡ್ಬೋದು, ಮತ್ತು ಜಾತಕದಲ್ಲಿ ಯಾವ ಗ್ರಹಗಳು ಬಂದಾಗ ನಮಗೆ ಜಾಸ್ತಿ ಕನಸುಗಳು ಬೀಳುತ್ತೆ, ಈ ವಿಚಾರದಲ್ಲಿ ಇವತ್ತಿನ ಒಂದು ಅದ್ಭುತ ಒಂದು ವಿಚಾರಗಳನ್ನು ನೋಡ್ತಾ ಬರೋಣ. ಫಸ್ಟ್ ಟೈಮ್ ನೋಡ್ತಾ ಇರೋರು ಖಂಡಿತವಾಗ್ಲೂ ನೀವು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಜಾತಕದಲ್ಲಿ ನಿಮಗೆ ದಶಾಭುಕ್ತಿ ಅಂತರ್ಭುಕ್ತಿ ನಡೀತಾ ಇದೆ. ಸೊ ಅಂತರ್ಭುಕ್ತಿ ಅಂತ ಇದೆ, ದಶಾಭುಕ್ತಿ ಅಂತರ್ಭುಕ್ತಿ. ಸೊ ಜ್ಯೋತಿಷಿ ಸ್ವಲ್ಪ ಗೊತ್ತಿದ್ದವರಿಗೆ ಆ ವಿಚಾರ ಗೊತ್ತಿದೆ. ಆ ಅಂತರ್ಭುಕ್ತಿಯಲ್ಲಿ ಏನಾದರೂ ಶನಿ ಬಂದರೆ, ಶನಿ ಮೂರನೇ ಮನೆಯ ಅಧಿಪತಿ ಹನ್ನೆರಡನೇ ಮನೆಯಲ್ಲಿ ಇದ್ದಾಗ, ಈಗ ನಮ್ಮ ಕನಸುಗಳು ಬೀಳ್ಬೇಕಿದ್ರೆ ಕನಸಿನ ಮನೆ ಅಂತಕ್ಕಂಥ ಹನ್ನೆರಡನೇ ಮನೆ, ಯಾಕಂದ್ರೆ ಅದು ಶಯನ ಸ್ಥಾನ ಅಂತ ಕರಿತೇವೆ ಹನ್ನೆರಡನೇ ಮನೆ ಮತ್ತು ನಾಲ್ಕನೇ ಮನೆ. ಸೊ ನಾಲ್ಕು ನಾಲ್ಕನೇ ಸ್ಥಾನ ಅಂದರೆ ಮನೆ, ಹನ್ನೆರಡು ಅಂದರೆ ಮನೆಯ ಸ್ಥಾನ. ಸೊ ಕನಸುಗಳು ಬೀಳ್ತಕ್ಕಂಥದ್ದು, ಕೆಟ್ಟ ಕನಸುಗಳು ಯಾವಾಗ ಬೀಳುತ್ತಂದರೆ ಮೂರನೇ ಅಧಿಪತಿ ಹನ್ನೆರಡನೇ ಮನೆಯಲ್ಲಿ ಆಕ್ಟಿವೇಟ್ ಆದಾಗ, ಅಂದರೆ ತೃತೀಯ ಅಧಿಪತಿ ಹನ್ನೆರಡನೇ ಮನೆಯಲ್ಲಿ ಇದ್ದಾಗ, ಶನಿ ರಾಹು ಕೇತು ಕುಜಗ್ರಹಗಳ ಸಂಚಾರವಾದಾಗ, ದಶಾಭುಕ್ತಿ ಅಂತರ್ಭುಕ್ತಿಯಲ್ಲಿ ಬಂದಾಗ ಅಲ್ಲಿ ಏನಾಗ್ತದೆ, ಪಾಪಗ್ರಹಗಳಿಂದ ಅಲ್ಲಿ ನಿಮಗೆ ಕೆಟ್ಟ ಕನಸುಗಳು ಬೀಳ್ತಕ್ಕಂಥದ್ದು, ಭಯ ಪಡ್ತಕ್ಕಂಥದ್ದು, ಹಾವು ಕಚ್ಚತಕ್ಕಂಥ ಕನಸುಗಳು, ಬೇರೆ ಬೇರೆ ಒಂದು ಭಯದ ಕನಸುಗಳು ಬೀಳ್ತಕ್ಕಂಥದ್ದು. ಸೊ ದೇವರ ಕನಸುಗಳು ಹೆಚ್ಚಾಗಿ ಬೀಳ್ಬೇಕಿದ್ರೆ ನಿಮ್ಮ ಜಾತಕದಲ್ಲಿ ಸ್ವಲ್ಪ ಬುಧ ಗ್ರಹ ಬಂದಾಗ, ಕೇತು ಗ್ರಹ, ಕೇತು ಕೂಡ ಪಾಪಗ್ರಹ, ಆದರೆ ಕೇತು ಒಂಬತ್ತನೇ ಅಧಿಪತಿಯಾಗಿ ಹನ್ನೆರಡನೇ ಮನೆಯಲ್ಲಿ ಕೂತ, ಯಾಕಂದ್ರೆ ನವಮ ಸ್ಥಾನ ದೈವ ಬಲ ದೇವರ ಬಲ ಅದೃಷ್ಟದ ಮನೆಯಂತೆ ಜ್ಯೋತಿಷ್ಯದಲ್ಲಿ ಆ ಮನೆಗಳ ನಿಯಮದ ಪ್ರಕಾರ ಅಲ್ಲಿ ನಿಮಗೆ ಕನಸುಗಳು ಜಾಸ್ತಿ ಕನಸುಗಳು ಬೀಳ್ತಕ್ಕಂಥದ್ದು ದೇವರ ದೈವದ ವಿಚಾರದಲ್ಲಿ. ಸೊ ನಿಮಗೆ ಜಾತಕದಲ್ಲಿ ಬುಧ ಆಕ್ಟಿವ್ ಇದ್ದಾಗ ನೋಡಿಬೇಕಿದ್ರೆ ಬುಧ ಜಾಸ್ತಿ ಆದಲ್ಲ ಆಕ್ಟಿವ್ ಇರ್ತದೆ. ಸೊ ನಾವು ಅದನ್ನು ಇಲ್ಲಿ ತುಳುನಾಡಿಗೆ ಕಂಪೇರ್ ಮಾಡಿದಾಗ ಅಲ್ಲಿ ನಿಮಗೆ ಪಂಜುರ್ಲಿಯ ಕನಸುಗಳು ಜಾಸ್ತಿಯಾಗಿ ಬೀಳ್ತಕ್ಕಂಥದ್ದು, ವೆಂಕಟೇಶ್ವರನ ಕನಸುಗಳು ಜಾಸ್ತಿಯಾಗಿ ಬೀಳ್ತಕ್ಕಂಥದ್ದು. ಕೇತು ಆಕ್ಟಿವೇಟ್ ಆದಾಗ ನಿಮಗೆ ಜಾತಕದಲ್ಲಿ ಕೇತು ದಶ ಆ ಥರ ಬಂದಾಗ ಕೆಲವು ಪ್ರೇತದ ಕನಸುಗಳು ಬೀಳ್ತಕ್ಕಂಥದ್ದು, ಯಾಕಂದರೆ ಕೇತು ಮೋಕ್ಷಕಾರಕ. ಅಥವಾ ದೈವದ ವಿಚಾರಕ್ಕೆ ಬಂದಾಗ ಅದು ಗುಳಿಗೆ ಇರ್ಬೋದು, ಬೇರೆ ಬೇರೆ ನಮ್ಮ ಮನೆಯ ಶಕ್ತಿಗಳೆಲ್ಲ ಇರ್ಬೋದು, ಹಿರಿಯವರ ಅಂದರೆ ತೀರಿಕೊಂಡವರ ಕನಸುಗಳೆಲ್ಲ ಬೀಳ್ತಕ್ಕಂಥದ್ದು, ಅಥವಾ ಕೋರ್ದಬ್ಬಿನ ಕನಸುಗಳು ಇರ್ಬೋದು, ದೈವ. ಸೊ ದೈವದ ವಿಚಾರಗಳು ನಾವು ಪ್ರಶ್ನೆ ಎಲ್ಲ ಹಾಕಿದಾಗ ನಮ್ಗೆ ಗೊತ್ತಾಗ್ತದೆ, ಪರ್ಫೆಕ್ಟ್ ಕೆಲವೊಂದು ರಾಶಿಗಳಲ್ಲಿ ಕೂತಾಗ ಅಂಥದ್ದೇ ಕನಸುಗಳು ಬೀಳ್ತಕ್ಕಂಥದ್ದು. ಸೊ ಮತ್ತೆ ಹಾಗಾದ್ರೆ ನೋಡಿ ಯಾಕೆ ಬೀಳ್ತದೆ ಕನಸುಗಳು? ನೋಡಿ, ನಿಮಗೆ ಪದೇ ಪದೇ ನೋಡಿ ಕನಸುಗಳನ್ನು ನಾವು ನೋಡಬೇಕು ಯಾವತ್ತು. ಈಗ ಒಂದು ಕನಸು ಇವತ್ತು ನೋಡಿ, ನಾವೊಂದು ಕೆಲವೊಂದ್ಸಲ ಭೂತದ ಫಿಲ್ಮ್ ನೋಡ್ತೇವೆ, ಪಿಕ್ಚರ್ ನೋಡಿ ರಾತ್ರಿ ಮಲಗಿದಾಗ ಭೂತದ ಕನಸು ಬೀಳ್ತದೆ, ಅದು ಕನಸಲ್ಲ, ಅದು ನಾರ್ಮಲ್. ಯಾವುದೋ ಒಂದು ಹೀರೋ ಒಂದು ಫಿಲ್ಮ್ ನೋಡಿದಾಗ ನಮ್ಗೆ ಆ ಹೀರೋ ಕನಸಲ್ಲಿ ಬರ್ತಾನೆ ಅಂದ್ರೆ ಅದು ನಾರ್ಮಲ್. ಈಗ ನಿಮಗೆ ಒಂದು ಕನಸು ಅದು ನಿಮಗೆ ಪದೇ ಪದೇ ಬರ್ತಾ ಇದೆ, ರಾತ್ರಿ ಮಲಗಲಿಕ್ಕೆ ನಿಮ್ಮನ್ನು ಬಿಡ್ತಾ ಇಲ್ಲ, ಏನೋ ಟೆನ್ಷನ್ ಆಗ್ತಾ ಇದೆ ನಿಮಗೆ. ಈಗ ನಿಮ್ಮ ದೈವದ್ದು ನಿಮಗೆ ಕನಸು ಬೀಳ್ತಾ ಇದ್ರೆ ಅದಕ್ಕೂ ನಿಮ್ಗೆ ಏನೋ ಒಂದು ನಂಟಿದೆ. ಸೊ ನಿಮ್ಮ ಮನೆಯಲ್ಲಿ ದೈವ ಇಲ್ಲ, ಆ ದೈವ ಬಂದಾಗೆ ಕನಸು ಬೀಳ್ತಾ ಇದೆ, ಯಾವುದೋ ಒಂದು ದೈವ ಇರಲಿ, ಅದು ಬಂದಾಗೆ ಕನಸು ಬೀಳ್ತಾ ಇದೆ. ಅದಕ್ಕೆ ನೀವು ಏನು ಅಲಂಕಾರ ಮಾಡೋ ಕನಸು ಬೀಳ್ತಾ ಇದೆ, ಅದಕ್ಕೆ ಅದು ಅಗೆಲು ಬಳಸುವ ಕನಸು ಬೀಳ್ಬೋದು, ಇದೆಲ್ಲ ಬೀಳ್ತಾ ಇದೆ. ಆ ದೈವದ್ದು ಯಾವುದೋ ಒಂದು ಹರಕೆ ಬಾಕಿ ಇದೆ ಅಂತ ಅರ್ಥ. ಆ ದೈವದ್ದು ಹರಕೆ ಬಾಕಿ ಇದೆ, ಅಥವಾ ಆ ದೈವವನ್ನು ನೀವು ನಂಬ್ತೇನೆ ಅಂತ ಹೇಳಿದ್ದೀರ, ಅದಕ್ಕೆ ಅದು ನಿಮಗೆ ಪದೇ ಪದೇ ಕನಸಲ್ಲಿ ಬಂದು ನನ್ನನ್ನು ನಂಬಬೇಕು ಅಂತ ಅದು ಸೂಚನೆಯ ಮೂಲಕ, ಅಂದ್ರೆ ನಿಮಗೆ ಎಲ್ಲಾನು ಸಿಂಬಲಿಕ್ ರೂಪದಲ್ಲಿ ಸಿಗ್ತದೆ. ಡೈರೆಕ್ಟ್ ಆಗಿ ಯಾವುದು ನಿಮಗೆ ವಿಚಾರ ಗೊತ್ತಾಗುದಿಲ್ಲ. ಈಗ ಯಾರ್ದು ಈಗ ಪ್ರಾಬ್ಲಮ್, ನಮ್ಗೆ ಈಗ ಒಬ್ಬರನ್ನು ಭೂತ ಪ್ರೇತ ಅಂದ್ರೆ ಗೊತ್ತ ನೋಡಿದಾಗ ಅದು ಸಿಂಬಲಿಕ್ ರೂಪದಲ್ಲಿ ಗೊತ್ತಾಗುತ್ತೆ. ಸೊ ಅಲ್ಲಿ ಏನಾಗ್ತದೆ ಅಂದ್ರೆ ಆ ದೈವದ್ದು ಹರಕೆ ಬಾಕಿ ಇದ್ದಾಗ ನಿಮ್ಗೆ ಆ ದೈವ ಪದೇ ಪದೇ ಕನಸಿನಲ್ಲಿ ಬರ್ತದೆ. ಅಲ್ಲಿ ಮೂರನೇ ಮನೆ ಕೂಡ ಆಕ್ಟಿವ್ ಆಗಿರುತ್ತೆ. ಪಂಚಮ ಸ್ಥಾನ, ಅಷ್ಟಮ ಭಾವ, ದ್ವಾದಶ ಭಾವ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಆಕ್ಟಿವೇಟ್ ಆಗಿ ಅಲ್ಲಿ ಕನಸುಗಳು ಬಂದಾಗ ಖಂಡಿತವಾಗ್ಲೂ ನಿಮ್ಮ ಹರಕೆಗಳು ಬಾಕಿ ಇರ್ತದೆ. ಮತ್ತು ದೇವಸ್ಥಾನದ ಕನಸುಗಳೆಲ್ಲ ಬಿದ್ದರೆ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಏನೋ ಒಂದು ಶುಭ ಸುದ್ದಿಯನ್ನ ಕೇಳ್ತೀರಾ, ಅಲ್ಲಿ ಏನೋ ಒಂದು ಶುಭ ಸುದ್ದಿಯನ್ನ ಕೇಳ್ತೀರಾ, ನಿಮ್ಗೆ ಯಾವುದೋ ಒಂದು ಗುಡ್ ನ್ಯೂಸ್ ಬರುತ್ತೆ ಅಂತ ಅದು ನಾವು ಅರ್ಥ ಮಾಡ್ಕೋಬಹುದು. ಮತ್ತೆ ನಿಮ್ಗೆ ಪದೇ ಪದೇ ಯಾರೋ ನಿಮ್ಮನ್ನು ಮುಟ್ಟಿದಾಗ ಆಗುತ್ತೆ, ಪದೇ ಪದೇ ಯಾರೋ ನಿಮ್ಮನ್ನು ಎತ್ತಿ ಬಿಸಾಕಿದಂಗಾಗುತ್ತೆ, ಆ ಥರ ಏನಾಗಿದೆ ಅದು ಭೂತ ಪ್ರೇತ ಬಾಧಕ ಅಂತ ನಾವು ಕರಿಬಹುದು. ನಿಮ್ಮ ಕುಟುಂಬದ ಭೂತ ಪ್ರೇತ, ಅದೇ ನಾವು ಪ್ರಶ್ನೆ ಹಾಕಿ ನೋಡ್ಬೇಕು ಏನು ಬಾಧಕ ಇದೆ ಅಂತ, ಯಾವ ಬಾಧಕ ಇದೆ. ಸೊ ಅದಕ್ಕೆ ಪರಿಹಾರಗಳೆಲ್ಲ ಬೇರೆ ಬೇರೆ ರೀತಿಯ ಪರಿಹಾರಗಳಿದೆ. ಯಾಕಂದ್ರೆ ನಾವು ಅದಕ್ಕೆ ಏನಂತ ಅಲ್ಲಿ ನೋಡ್ಬೇಕು, ಯಾವ ಶಕ್ತಿ ಇದೆ ಅಥವಾ ಯಾವುದು ನೀಚ ಶಕ್ತಿಯ ಅಥವಾ ಒಳ್ಳೆಯ ಶಕ್ತಿಯ ಅಂತೆಲ್ಲ ನೋಡಬೇಕು. ಮತ್ತೆ ನಿಮ್ಗೆ ಆ ಕನಸು ಪದೇ ಪದೇ ಕಾಣ್ತಾ ಇದ್ರೆ ಅದರಲ್ಲಿ ಏನೋ ಒಂದು ವಿಚಾರ ಇದೆ, ವಿಚಾರ ಇದೆ ಅಂತ ನೀವು ಅರ್ಥ ಮಾಡಬೇಕು. ಸೊ ಪರಿಹಾರ ಒಂದು ನಾನೊಂದು ಪರಿಹಾರ ಕೊಡ್ತೇನೆ. ಈ ಕೆಟ್ಟ ಕನಸು ನಿಮಗೆ ಬೀಳ್ತಾ ಇದ್ರೆ ಒಂದು ನಾನು ಪರಿಹಾರ ಕೊಡ್ತೇನೆ. ನೀವು ಇಪ್ಪತ್ತೊಂದು ದಿನ ಈ ಪರಿಹಾರವನ್ನು ಮಾಡಿ. ಮಲಗುವ ಮೊದಲು ಎರಡು ಬೆಳ್ಳುಳ್ಳಿ ಎಸಲನ್ನ ನಿಮ್ಮ ತಲೆದಿಂಬಿನ ಅಡಿಯಲ್ಲಿಟ್ಟು ಮಲಗಿ, ಮರುದಿನ ಅದನ್ನ ಯಾವುದಾದ್ರೂ ಗಿಡಕ್ಕೆ ಹಾಕಿ. ಇದನ್ನು ಇಪ್ಪತ್ತೊಂದು ದಿನ ಮಾಡಿದಾಗ ಕೆಟ್ಟ ಕನಸು ಬೀಳೋದು ಖಂಡಿತವಾಗ್ಲೂ ಸ್ಟಾಪ್ ಆಗುತ್ತೆ. ಸೊ ನಿಮಗೆ ಯಾವ ದೇವರ ಕನಸು ಬೀಳ್ತಾ ಇದೆ ಅದನ್ನು ಕಮೆಂಟ್ಸ್ ಮೂಲಕ ನೀವು ಹೇಳ್ಬೋದು. ಯಾವ ದೈವದ ಕನಸು ಬೀಳ್ತಾ ಇದೆ ಅಥವಾ ಯಾವ ರೀತಿಯ ಕನಸುಗಳು ನಿಮಗೆ ಬರ್ತಾ ಇದೆ. ಬೇರೆ ಬೇರೆ ಕನಸು, ಹಾವು ಕಾಣ್ತಾ ಇದ್ರೆ ಬೇರೆ ಒಂದು ಅರ್ಥ ಇದೆ ಅದಕ್ಕೆ, ಸುಬ್ರಹ್ಮಣ್ಯನ ಕನಸು ಬೀಳ್ತಾ ಇದೆ ಬೇರೆ ಒಂದು ಅರ್ಥ ಇದೆ, ಮಂತ್ರದೇವತೆ ಕನಸು, ಕಲ್ಲುಟ್ಟೆ ಕನಸು ಬೀಳ್ತಾ ಇದೆ ಅದಕ್ಕೊಂದು ಬೇರೆ ರೀತಿಯ ಅರ್ಥ ಇದೆ. ಸೊ ಎಲ್ಲವನ್ನು ನಾವು ಪ್ರಶ್ನೆಯ ಮುಖಾಂತರ ನೋಡೋದು ನಿಮಗೆ ಗೊತ್ತಾಗುತ್ತೆ ಅದು ಯಾಕೆ ಅಂತ, ಅದು ಬೇರೆ ಬೇರೆ ರೀತಿಯಲ್ಲಿ ನೋಡೋದಿದೆ. ಸೊ ನಿಮ್ಗೆ ಯಾವ ಕನಸು ಬೀಳುತ್ತೆ ಅದನ್ನು ನೀವು ಕಮೆಂಟ್ಸ್ ಬಾಕ್ಸಲ್ಲಿ ಕೇಳಿ. ಸೊ ಮುಂದಿನ ಸಂಚಿಕೆ ಜೊತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.